Hello friends, welcome back to Akshata Bagalkot YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ನಾನು ಇವತ್ತು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಟೀ ಮಾಡಿ ಟೀ ಕುಡಿತಾ ಇದ್ದೀನಿ. ಮತ್ತು ನಮ್ಮ ಆದ್ಯಾಗಂತ ಹೇಳಿ ಅವರಪ್ಪ ಒಂದು ಫ್ಲಿಪ್ಕಾರ್ಟಲ್ಲಿ ಅವಳಿಗೊಂದು ಸೈಕಲ್ ಆರ್ಡರ್ ಮಾಡಿದರು. ಸೊ ಅದನ್ನು ತೊಗೊಂಡಂಗಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ಅವಳನ್ನ ಅದರಲ್ಲಿ ಕೂರಿಸ್ಬಿಟ್ಟು ನಾನು ಏನಾದರೂ ಕೆಲಸ ಮಾಡ್ಕೊಂಡ್ರು, ಅವಳಿಗೆ ಏನಾನ ಒಂದು ತಿನ್ನೋಕ್ಕೆ ಕೈಗೆ ಏನಾನ ಒಂದು ಕೊಟ್ಟರೆ ಅದನ್ನಲ್ಲೇ ಕುತ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಸೊ ನನಗಂತೂ ಇದರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತಾ ಇದೆ. ನಾನು ಕೆಲಸ ಮಾಡೋಕ್ಕೆ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡೋಕ್ಕೂ ಹೆಲ್ಪ್ ಆಗ್ತಾ ಇದೆ. ನೋಡಿ, ಅದರಲ್ಲಿ ಅವಳು ಯಾವ ಥರ ಆಟ ಆಡ್ತಾಳೆ ಅಂತ. ನಾನು ಇದರಲ್ಲಿ ಒರಿಜಿನಲ್ ವಾಯ್ಸ್ ಏನೇ ಹಾಕೋಣ ಅಂದ್ಕೊಂಡೆ, ಬಟ್ ಅದರಲ್ಲಿ ಏನಂದರೆ TV voice ಎಲ್ಲ ಐತೆ, ಅದು ಕಾಪಿರೈಟ್ಸ್ ಆಗುತ್ತೆ ಅಂತ ಹೇಳಿ ಅದನ್ನು ನಾನು ಮ್ಯೂಟ್ ಮಾಡಿದೆ. ಸೊ ಇದರಲ್ಲಿ ನೋಡಿ ಅವಳು ಯಾವ ಥರ ಆಟ ಆಡ್ತಾ ಇದ್ದಾಳೆ. ಅದರಲ್ಲಿ ಕೈಗೆಲ್ಲ ಅದನ್ನ ತಗ್ಲಾಕೊಂಡು ಅದನ್ನ ತೆಗಿ ತೆಗಿ ಅವಳು ಇವಾಗ ಇವಾಗ ಸ್ವಲ್ಪ ಮಾತಾಡ್ತಾ ಇದ್ದಾಳಲ್ಲ, ಒಂದೊಂದು ಸತಿ ಅಂತೂ ದೊಡ್ಡೋರ ಥರ ಬಿಹೇವ್ ಮಾಡಿಬಿಡ್ತಾಳೆ. ನಮಗೇನು ಅಯ್ಯೋ ಈ ಚಿಕ್ಕ ವಯಸ್ಸಲ್ಲಿ ಏನು ಗೊತ್ತಾಗ್ತೈತಿ ಇವಳ್ಗೆ ಅಂತ ಅನ್ನೋ ಥರ ಮಾಡಿಬಿಡ್ತಾಳೆ. ನಾವು ನೋಡಿ ಇಲ್ಲಿ ಅಂತಂದಿದ ತಕ್ಷಣ ಆ ಅಂತ ಹೇಳಿ ಅವಳು ನಮ್ಮ ಹತ್ರ ತಿರ್ಕೊಂಡು ಬಾಯಿಲಿ ಅಂತಂದರೆ ಆ ಅಂತ ಅಂದ್ಕೊಳ್ಳೋದು. ನಾವೇನು ಹೇಳ್ತೀವಿ ಅದಕ್ಕೆ ಆ ಹ್ಞೂ ಹ್ಞೂ ಅಂದ್ಕೊಂಡಿರೋದು. ನಾವು ಫೋನಲ್ಲಿ ಮಾತಾಡ್ತಾ ಇದ್ದರೆ ಫೋನೆಲ್ಲ ಇಸ್ಕೊಂಡು ಅವಳೇ ಆ ಹ್ಞೂ ಅಂತ ಹೇಳಿ ಕಿವಿ ಹತ್ರನೇ ಹೋಗಿ ಫೋನ್ ಇಟ್ಕೊಳ್ಳೋದು. ಎಲ್ಲ ಹೆಂಗೆ ಗೊತ್ತಾಗ್ತೈತೆ ಇವಳ್ಗೆ. ನನಗೆ ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾವು ಸಾಯಂಕಾಲ ಎಲ್ಲನೂ ಹೊರಗಡೆ ಹೋಗೋಣ ಅಂತಂದಿದ್ದಕ್ಕೆ ನಮ್ಮ ಅತ್ತೆಯವರಪ್ಪ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿತ್ತು. ನಾವು ಫಸ್ಟು ನಾನು ನನ್ನ husband ಲವ್ ಮಾಡೋವಾಗ ನಾವು ಜಾಸ್ತಿ ಹೊತ್ತು ಅಲ್ಲೇ ಹೋಗ್ತಾ ಇದ್ದಿದ್ವಿ. ಒಂದು ಹೋಟೆಲ್ ಇದೆ, Uttarakarnataka ಹೋಟೆಲು. ನಮ್ಗೆ ಇಲ್ಲೆಲ್ಲ ಬೆಂಗಳೂರು ಸೈಡ್ ಇರುತ್ತಲ್ವ, ನಾವು ಇಲ್ಲಿರೋದ್ರಿಂದ ನಮಗೂ ಸ್ವಲ್ಪ ಆ ಕಡೆದು ಊರು ಸೈಡ್ದು ಏನಾದ್ರು ಊಟ ಮಾಡ್ಬೇಕನ್ಸಿದ್ರೆ ನಾವು ಯಾವಾಗಲೂ ಅಲ್ಲೇ ಹೋಗೋದು. ಅದಕ್ಕೆ ಅಲ್ಲಿ ಹೋಗ್ತಾಯಿದ್ವಿ. ನೋಡಿ, ನನ್ನ ಮಗಳಲ್ಲಿ ಅವಳು ಮನಿಕೊಂಡಿದ್ಲು ಪಾಪ, ಅವಳನ್ನ ಎಬ್ಬಿಸ್ಕೊಂಡು ಹಂಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಎದ್ದಿದ ತಕ್ಷಣ ಆಟೋಲ್ಲಿ ಕೂರಿಸ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ವಿ. ಇನ್ನೂ ನಿದ್ದೆಲೇ ಇದ್ಲು. ಮನಿಕೋತಾಳೆ ಅಂತಂದರೆ ಮನಿಕೊಂತಿಲ್ಲ ಅವಳು, ಫುಲ್ ಗಾಳಿ ಎಲ್ಲ ಇತ್ತು ಅಂದ್ಕೊಂಡು ಅವಳು ಆ ಕಡೆ ಈ ಕಡೆ ನೋಡ್ಕೊಂಡು, ಅದರಲ್ಲಿ ಬೆಂಗಳೂರಲ್ಲಿ ಟ್ರಾಫಿಕ್ ಇರೋದ್ರಿಂದ ಫುಲ್ಲು ನಿಲ್ಲಿಸಿ ನಿಲ್ಲಿಸಿ ಹೋಗೋದ್ರಿಂದ ಅಲ್ಲಿ ಇಲ್ಲಿ ಅಕ್ಕಪಕ್ಕ ಕಾರು ಬೈಕು ಎಲ್ಲ ನೋಡ್ಕೊಂಡು ಬರ್ತಾಯಿದ್ಲು. ನನಗೆ ಈ ವಿಡಿಯೋದಲ್ಲಿ ನನಗೆ ಯಾಕೋ ಗೊತ್ತಿಲ್ಲ ಫುಲ್ ಅಳುನೇ ಬರ್ತೈತೆ. ಅಕ್ಕಪಕ್ಕ ಎಲ್ಲ ನೋಡ್ಕೊಂಡು ಬರೋವಾಗ ಅವ್ರನ್ನೆಲ್ಲ ನೋಡಿದಾಗ, ಓ ನಾವು ಹಿಂಗೆ ಇದ್ವಲ್ಲ, ಈ ಥರ ಕೆಲಸಕ್ಕೆಲ್ಲ ಹೋಗ್ತಾಯಿದ್ವಿ, ಎಲ್ಲ ಎಂಜಾಯ್ ಮಾಡ್ತಾಯಿದ್ವಿ, ಇವಾಗ ಆ ಥರ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂದ್ಕೊಂಡು ಫುಲ್ ಬೇಜಾರಾಗಿ ನನ್ಗೆ ಫುಲ್ಲು ಮನೇಲೇ ಇದ್ದು ಇದ್ದು ಒಂಥರ ಬೇಜಾರಾಗಿ, ಅವಾಗ ನಾವು ಹೊರಗಡೆ ಹೋಗಿ ಯಾರನ್ನ ನೋಡಿದ್ರೆ ಫುಲ್ ಬೇಜಾರಾಗಿ ಅಳುನೇ ಬಂದ್ಬಿಡ್ತೈತೆ. ಈ ವಿಡಿಯೋದಲ್ಲಿ ನೋಡಿ ನನ್ಗೆ ಫುಲ್ ಕಣ್ಣಲ್ಲಿ ನಾನು ವೀಡಿಯೋ ಮಾಡೋದೇ ಆಫ್ ಮಾಡಿಬಿಟ್ಟೆ, ನನಗಾಗಲೇ ಇಲ್ಲ. ಬರೀ ಇವಾಗ ನಮ್ಮ Uttarakarnataka ಹೋಟೆಲ್ ತೋರಿಸ್ತೀನಿ. ಇದೇನಪ್ಪ ಅಂದರೆ ಹೋಟೆಲ್ ಅಂತಂದರೆ ಇದು ಏನೋ ಕಂಪ್ನಿಗೋಸ್ಕರನೇ, ಕಂಪ್ನೀಲಿರೋರು ಮಧ್ಯಾಹ್ನ ಟೈಮಲ್ಲಿ ಏನೋ ಈ ಹೋಟೆಲ್ಗೆ ಬರ್ತಾರೆ. ಅವರು ಇರುವಾಗ ಮಾತ್ರ ಸ್ವಲ್ಪ ರಶ್ ಇರ್ತೈತೆ, ಅದಾದಮೇಲೆ ಯಾರೂ ಇರೋದೇ ಇಲ್ಲ. ಅಂದರೆ ಯಾವಾಗ ಹೋದ್ರೂ ಚೆನ್ನಾಗಿ ಊಟ ಇರ್ತೈತೆ. ನನಗೆ ಮತ್ತು ನನ್ನ ಗಂಡನಿಗೆ ಜಾಸ್ತಿ ಜನ ಇರೋ ಕಡೆ ಹೋಗೋಕ್ಕೆ ಇಷ್ಟ ಆಗಲ್ಲ. ರಶ್ ಇರೋ ಕಡೆ ಎಲ್ಲ ಹೋಟೆಲಲ್ಲಿ ಜಾಸ್ತಿ ಜನ ಪಕ್ಕ ಪಕ್ಕದಲ್ಲೇ ಕುತ್ಕೊಂಡು ತಿನ್ನೋದು ಇದೆಲ್ಲ ಇಷ್ಟ ಆಗಲ್ಲ. ಸೊ ಅದಕ್ಕೆ ಇಲ್ಲಿ ಹೋಗೋದ್ರಿಂದ ನಾವು ಆರಾಮಾಗಿ ಕುತ್ಕೊಂಡು ಮಗುಗೂ ತಿನ್ನಿಸ್ಕೊಂಡು ನಾವೇನಾದ್ರು ಮಾತಾಡಿಕೊಂಡು, ಯಾರೂ ಇರೋದಿಲ್ಲ, ಆರಾಮಾಗಿ ನಾವಷ್ಟೇ ಇರ್ತೀವಲ್ವ, ನಮ್ಗೆ ಏನಾದರೂ ಮಾತಾಡೋಕ್ಕೆ ಅಥವಾ ಕುತ್ಕೊಂಡು ತಿನ್ನೋಕ್ಕಾಗಿರಲಿ, ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅನ್ನೋದು ಏನೂ ಇರಲ್ಲ. ಅದಕ್ಕೆ ನಾವು ಇದೇ ಹೋಟೆಲ್ಗೆ ಹೋಗೋದು. ಇಲ್ಲಿ ನಮ್ಮ ಆದ್ಯನೂ ಅಷ್ಟೇ, ನಾವು ಏನಾದರೂ ಕೊಟ್ಟರೆ ಅವಳ ಕೈಗೆ ಅವಳು ಅದನ್ನೇ ತಿನ್ಕೊಂಡು ಅಲ್ಲೇ ಅದ್ರ ಜೊತೆನೇ ಆಟ ಆಡ್ಕೊಂಡಿರ್ತಾಳೆ. ಇದ್ರಲ್ಲಿ ನೋಡ್ಬೋದು, ಅವಳು ಏನಾದರೂ ನಮ್ಮ ಗಂಡ ಇಟ್ಕೊಂಡು ನಿಮ್ಮ ಅಮ್ಮಗೆ ತಿನ್ನಿಸು ಅಂದರೆ ತಿನ್ನಿಸೋದು, ಇಲ್ಲ ನಾನು ನಿಮ್ಮ ಅಪ್ಪಂಗೆ ತಿನ್ನಿಸು ಅಂತಂದರೆ ಅವ್ರಿಗೆ ತಿನ್ನಿಸೋದು. ತಿನ್ನೋವರೆಗೂ ಬಿಡಲ್ಲ ಅವಳು, ತಿನ್ನಿಸ್ತಾನೆ ಇರ್ತಾಳೆ. ಒಂದು ಸತಿ ತಿಂದರೆ ಮುಗ್ದೋಯ್ತು, ಅದು ಖಾಲಿ ಆಗೋವರೆಗೂ ತಿನ್ನಿಸ್ತಾನೆ ಇರ್ತಾಳೆ. ನಾವು ಮೇನಾಗಿ ನಾವು ಹೋಳಿಗೆ ತಿನ್ನೋಕ್ಕಂತಾನೆ ಹೋಗಿರೋದು. ತುಂಬ ಆಸೆ ಆಗಿಬಿಟ್ಟಿತ್ತು ನನಗಂತೂ, ಹೋಳಿಗೆ ತಿನ್ಬೇಕಂತ ಆಸೆ ಆಗಿತ್ತು. ಹಾಗಾಗಿ ನಾವು ಹೋಳಿಗೆ ತಿನ್ನೋಕ್ಕಂತಾನೆ ಹೋಗಿ ಊಟನೂ ಮಾಡ್ಕೊಂಡು ಬಂದ್ವಿ.
ಆದ್ಯಾ, ನೀನ್ ತಿನ್ನು, ನೀನ್ ತಿನ್ನು, ನೀನ್ ತಿನ್ನು, ಪಪ್ಪಗೆ ತಿನ್ಸು.
ಇಲ್ಲಿ ನಮ್ಮ ಆದ್ಯನಾಗ ನಾನು ಕೊಟ್ಟರೆ ಅವಳಿಗೆ ಜಾಸ್ತಿ ನಾವು ಅಂದರೆ ಅವಳಿಗೆ ಈರುಳ್ಳಿ ಅಂದ್ರೇ ಜಾಸ್ತಿ ಇಷ್ಟ.
ಬಿಸಾಕ್ತಾಳೆ ನೋಡಿ ಇವಳು.
ಅದನ್ನ ಕೊಟ್ಟರೆ ಸಾಕು, ಅದನ್ನ ತಿನ್ಕೊಂಡು ಅದನ್ನ ಕಚ್ಕೊಂಡು ತಿನ್ಕೊಂಡಿರ್ತಾಳೆ.
ಎಲೆ ಎಲೆ ಚೀ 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 ಮೂತಿಗೆ.
ಅವ್ರ ಅಪ್ಪನಿಗೂ ಇದರಲ್ಲಿ ತಿನ್ನಿಸ್ತಾನೆ ಇದ್ದಾಳೆ. ಅವಳಂತೂ ನಮಗಿಂತ ಜಾಸ್ತಿ ಅವಳೇ ಎಂಜಾಯ್ ಮಾಡಿದ್ಲು ಇದ್ರ ನಾವು ಹೊರಗಡೆ ಹೋದಾಗ.
ಲಾಸ್ಟ್.
ಲಾಸ್ಟಲ್ಲಿ ನಾನು ಮೊಸರು, ನಂಗೆ ಮೊಸರು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಮೊಸರು ತಿನ್ನೋವಾಗ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕಿ ತಿಂದರೆ ಇನ್ನೂ ಚೆನ್ನಾಗಿರ್ತೈತೆ. ಅವಳಿಗೂ ಸ್ವಲ್ಪ ಅವಾಗವಾಗ ತಿನ್ನಿಸಿ ರೂಢಿ ಮಾಡೋದ್ರಿಂದ ಒಂದು ಸತಿ ತಿನ್ನಿಸಿರೋದಕ್ಕೆ ಅವಳು ಹಂಗೆ ತಿಂತಾನೆ ಅವಳೇ ತಿನ್ನಿಸಿ ಅದನ್ನು ಮೊಸರೆಲ್ಲ ಬಾಯಿಗೆ ಅಂಟ್ಕೊಂಡು ಅದರಿಂದ ಅವರಪ್ಪಂಗೆ ಮೂತಿಕ್ಕದೆಲ್ಲ ಮಾಡ್ತಾಳೆ.
ಮಕ್ಕಳು ಈ ಥರ ಮಾಡಿದಾಗೆಲ್ಲ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಒಂದೊಂದು ಸತಿ ಅಂತೂ ಎಷ್ಟೊಂದು.
ಕೋಪ ತರಿಸ್ಬಿಡ್ತಾರೆ. ಆದರೆ ಒಂದೊಂದು ಸತಿ ಈ ಥರ ಮಾಡಿದಾಗ ನಮ್ಗೆ ಕೋಪ ಎಲ್ಲ ಹೋಗಿ ಅವ್ರ ಮೇಲೆ ಜಾಸ್ತಿ ಅಂದರೆ ಜಾಸ್ತಿ ಇಷ್ಟ ಆಗ್ಬಿಡ್ತೈತೆ. ನೋಡಿ, ನನ್ನ ಮಗಳು ತಿನ್ಕೊಂಡು ಹಂಗೆ ಅದ್ರ ಜೊತೆ ಎಲ್ಲ ಆಟ ಆಡ್ಕೊಂಡು ಹಿಂಗೆ ಮಾಡ್ತಾ ಇದ್ದಾಳೆ ಅಂತ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಕೊನೆವರೆಗೂ ವಿಡಿಯೋ ನೋಡಿ. Thank you.